NAYANA BHARGAVA news ಮುಖ್ಯಾಂಶಗಳು. ನೀರಾವರಿ ಕ್ಷೇತ್ರದ ರಸ್ತೆಗಳು ಮೇಲ್ದರ್ಜೆಗೆ, ಗುಣಮಟ್ಟದ ರಸ್ತೆ ನಿರ್ಮಾಣ ಮಾಡುವಂತೆ ಸೂಚನೆ. ವಿವಿಧ ರಸ್ತೆ ಕಾಮಗಾರಿಗಳಿಗೆ ಭೂಮಿ ಪೂಜೆ ಸಲ್ಲಿಸಿದ ಶಾಸಕ ಸಿ.ಎಸ್ ನಾಡಗೌಡ ಅಪ್ಪಾಜಿ. ವಾರ್ತೆಗಳ ವಿವರ. ನೀರಾವರಿ ಕ್ಷೇತ್ರಗಳಲ್ಲಿಯ ರಸ್ತೆ ಅಗಲೀಕರಣ ಐದು ಪಾಯಿಂಟ್ ಐದು ಮೀಟರ್ ಅಗಲೀಕರಣ ಮಾಡಲಾಗುತ್ತದೆ, ರೈತರು ಸಹಕರಿಸಬೇಕು ಎಂದು ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕ, ಕರ್ನಾಟಕ ಸಾಬೂನು ಮಾರ್ಜಕ ನಿಗಮದ ಅಧ್ಯಕ್ಷ ಸಿ.ಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಅವರು ಗುರುವಾರ ಮುದ್ದೇಬಿಹಾಳ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ರಸ್ತೆ ಕಾಮಗಾರಿಯ ಭೂಮಿ ಪೂಜೆಯನ್ನ ನೆರವೇರಿಸಿ ಅವರು ಮಾತನಾಡಿದರು. ತಾಲೂಕಿನ ಕೋಳೂರು, ನೇಬಗೇರಿ, ಬನೋಶಿ, ದೇವರು ಆಯ್ದ ಭಾಗಗಳಲ್ಲಿ ಹತ್ತು ಪಾಯಿಂಟ್ ಮೂರು ಕಿಲೋಮೀಟರ್ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆಯನ್ನ ಮಾಡಿ ಮಾತನಾಡಿದ ಅವರು, ರೈತರು ರಸ್ತೆ ಕಾಮಗಾರಿಗೆ ಸಹಕಾರವನ್ನ ನೀಡಬೇಕು. ನಿಮಗಾಗಿ ಈ ರಸ್ತೆ ನಿರ್ಮಾಣ ಮಾಡಲಾಗುತ್ತಿದೆ. ನೀರಾವರಿ ಭಾಗದಲ್ಲಿ ಬೆಳೆದ ಕಬ್ಬುಗಳನ್ನು ಒಯ್ಯುವ ಟ್ರ್ಯಾಕ್ಟರ್ಗಳು ಎದುರು ಬದುರು ಬಂದರೆ ಸ್ಥಳವಿಲ್ಲ. ಹೀಗಾಗಿ ನೀರಾವರಿ ಕ್ಷೇತ್ರದ ಭಾಗಗಳಲ್ಲಿ ರಸ್ತೆ ಅಗಲೀಕರಣ ಐದು ಪಾಯಿಂಟ್ ಐದಕ್ಕೆ ಮೇಲ್ದರ್ಜೆಗೆ ಏರಿಸಲು ಕ್ರಮವನ್ನ ಕೈಗೊಂಡಿದ್ದೇವೆ. ಇವತ್ತು ಕೈಗೊಂಡ ಎಲ್ಲ ರಸ್ತೆಗಳ ಕಾಮಗಾರಿಗಳನ್ನ ಮಳೆಗಾಲ ಆರಂಭ ಆಗುವುದರೊಳಗೆ ಆರು ತಿಂಗಳ ಅವಧಿಯಲ್ಲಿ ಮುಗಿಸಬೇಕು. ಗುಣಮಟ್ಟದ ರಸ್ತೆ ಕಾಮಗಾರಿ ಮಾಡಬೇಕು ಎಂದು ಸೂಚಿಸಿದರು. ನೇಬ್ಗೆರೆಯಲ್ಲಿ ಸಿಸಿ ರಸ್ತೆಯನ್ನ ಮಾಡಲಾಗುತ್ತಿದ್ದು, ಈ ಸಿಸಿ ರಸ್ತೆಯ ಮೇಲೆ ಕನಿಷ್ಠ ಹದಿನೈದು ದಿನ ಎತ್ತಿನ ಗಾಡಿ ವಾಹನಗಳು ಸಂಚರಿಸಬಾರದು, ಸಂಚರಿಸದಂತೆ ನೋಡಿಕೊಳ್ಳಬೇಕು. ಸಿಸಿ ರಸ್ತೆ ಮಾಡಿದ ಹದಿನೈದು ದಿನಗಳ ಒಳಗೆ ವಾಹನ ತಿರುಗಾಡಿದರೆ ಎಂತಹದೇ ರಸ್ತೆ ಇದ್ದರೂ ಹಾಳಾಗುತ್ತದೆ ಎಂದರು.
ರಸ್ತೆ ಸುಧಾರಣೆ ಕಾಮಗಾರಿಯನ್ನು ಏಳು ಕೋಟಿ ರೂಪಾಯಿದಲ್ಲಿ ತೆಗೆದುಕೊಳ್ತಾ ಇದ್ದೇವೆ. ಗುತ್ತಿಗೆದಾರರು ಸಿ ಬಿ ಎಸ್ ಕಿ. ಟೋಟಲ್ ಏನಪ್ಪಾ ಅಂತಂದ್ರ ವಿಡ್ತ್ ಏನಿದೆ, ಆ ರೋಡ್ ವಿಡ್ತ್ ಈಗೇನಿದೆ ಅದೇ ರಸ್ತೆ ಅಗಲ ಫೈವ್ ಪಾಯಿಂಟ್ ಫೈವ್ ಮೀಟರ್, ಇದು ತ್ರೀ ಪಾಯಿಂಟ್ ಫೈವ್ ಇದೆ, ಸೆವೆನ್ ಫೈವ್ ಇದೆ, ಈಗ ಫೈವ್ ಪಾಯಿಂಟ್ ಫೈವ್ ಅಂದ್ರೆ ರೋಡು ಅಗಲಾಗ್ತಾ ಇದೆ, ಅಗಲಾಗ್ತಾ ಇದೆ. ರೈತರು ಕೂಡ ಸಹಕರಿಸ್ಬೇಕು, ಯಾಕಂದ್ರೆ ರೋಡ್ ಇದು ಮೂವತ್ತ್ ಮೂರು ಫೂಟಿನ ರೋಡು, ನಾವೇನು ಹೊಲ್ದಾಗ ಬರಂಗಿಲ್ಲ, ಆದ್ರೆ ಹೊಲ್ದವ್ರು ಯಾರು ಒತ್ತೀರಿ ಹೊಳ್ಳಿ ನಾವು ಹೊಲ್ದಾಗ ಬರ್ತೀವಿ ಅಷ್ಟೇ. ಎಲ್ಲಿ ಒತ್ತಿರ್ತೀರಿ ಅಲ್ಲಿ ಒಳ್ಳೆ ಒಂದ್ ನಮ್ ಜಾಗ ನಾವು ತಗೊಂಡು ರಸ್ತೆ ಮಾಡ್ತೀವಿ, ಸಾರ್ವಜನಿಕ ಅನುಕೂಲಕ್ಕೋಸ್ಕರ, ಯಾವ್ದೇನು ವೈಯಕ್ತಿಕವಾಗಿ ತೊಂದರೆ ಕೊಡ್ಬೇಕಂತಲ್ಲ, ಅದನ್ನ ಮಾಡ್ತೀವಿ. ಎಲ್ಲರೂ ಸಹಕರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಂಡು ಇವತ್ತು ಪೂಜೆ ಆಗಿದೆ. ಇದನ್ನ ಇವರು ಈ ಬೇಗ ಬೇಗನೆ ಇವ್ರ ಕೆಲಸ ಮುಗಿಸ್ಬೇಕು ಇದನ್ನ. ಯಾಕಂದ್ರೆ ಇವರಿಗೆ ಕೊಟ್ಟಂತ ಕಾಲಮಿತಿ ಏನಿದೆ, ಕಾಲಮಿತಿ ಕೇವಲ ಎಷ್ಟು ಆರು ತಿಂಗಳಿದೆ ಕಾಲ್ಮಿತಿ, ಆರು ತಿಂಗಳು ಮಳೆಗಾಲ ಬರೋದ್ರೊಳಗೆ ಮಾಡಿ ಮುಗಿಸ್ಬೇಕು. ಸೊ ಅಷ್ಟರೊಳಗಡೆನೆ ತಾವೆಲ್ಲ ಸಹಕರಿಸ್ಬೇಕು. ಅವರು ಕೂಡ ಗುಣಮಟ್ಟದ ಕೆಲಸವನ್ನು ಮಾಡಬೇಕಂತ ಪತ್ರಿಕೆ ಮಾಧ್ಯಮದ ಮುಖಾಂತರ ನಾನು ಅವರಲ್ಲಿ ಕೇಳ್ಕೊಂತೇನೆ. ಆ ರೀತಿಯಾಗಿ ಅವ್ರು ನಡೆಸಿಕೊಡ್ತಾರೆ ಅನ್ನುವಂಥ ವಿಶ್ವಾಸ ನಂದಾಗಿದೆ. ಟ್ರ್ಯಾಕ್ಟರ್ ಬಂದ್ರೆ ಒಂದ್ ಟ್ರ್ಯಾಕ್ಟರ್ ಹೋಗ್ಲಿಕ್ಕೆ ಆಗ್ಲ ಆಗ್ತಾ ಇಲ್ಲ, ಅವು ಹೊಳ್ಕೊಂಡ್ ಬೀಳುವಂತಹದ್ದು ಅಥವಾ ರಿವರ್ಸ್ ಅಂಕಿ ತಗೊಳಕ್ ಆಗೋದಿಲ್ಲ, ಬಹಳ ಕಷ್ಟ ಆಗ್ತಾ ಇದೆ, ಸಮಸ್ಯೆ ಆಗ್ತಿದೆ ರೈತರಿಗೆ. ಅದಕ್ಕೆ ಎಲ್ಲನೂ ಫೈವ್ ಪಾಯಿಂಟ್ ಫೈವ್ ಮೀಟರ್ ವಿಡ್ತನ ಕ್ಯಾರೇಜ್ ವಿಡ್ತನ ಮಾಡುವಂಥದ್ದಕ್ಕೆ ಇಡೀ ನಮ್ಮ ಈ ನೀರಾವರಿ ಏರಿಯಾ ಅಲ್ಲಿದೆ ಎಲ್ಲ ರಸ್ತೆಗಳನ್ನು ಕೂಡ ಇವತ್ತು ಫೈವ್ ಪಾಯಿಂಟ್ ಫೈವ್ಗೆ ನಾವು ಮೇಲ್ದರ್ಜೆಗೆ ಏರಿಸಲಿಕ್ಕೆ ನಾವು ಕ್ರಮವನ್ನು ಕೈಗೊಳ್ತೀವಿ. ಸಿ ಸಿ ರೋಡ್ ಊರಲ್ಲಿ ದೇವಗಿರಿ ಊರಾಗ ಏನ್ ಬರ್ತಾ ಬರುವಾಗ ನೋಡಿದಿರಿ, ಅದು ಸಿ ಸಿ ರೋಡ್. ಆದ್ರೆ ಈಗ ನಿಮ್ಮೆಲ್ಲರ ಮುಖಾಂತರ ನಾನು ಪತ್ರಿಕೆ ಮಾಧ್ಯಮದ ಮುಖಾಂತರ ಇಲ್ಲಿ ದೇವಗಿರಿ ಊರವರೆಲ್ಲ ಬಂದಾರ ಮತ್ತು ಕಾಂಟ್ರಾಕ್ಟರ್ ನಂತರ ಕನಿಷ್ಠ ಪಕ್ಷ ಕನಿಷ್ಠ ಪಕ್ಷ ಹದಿನೈದು ದಿವಸ ಅದರ ಮೇಲೆ ಎತ್ತಿನ ಗಾಡಿ ಆಗಲಿ ಟ್ರ್ಯಾಕ್ಟರ್ ಆಗಲಿ ಮನುಷ್ಯರನ್ಕಿ ಮೂರು ನಾಲ್ಕು ದಿವಸದ ಮೇಲೆ ಕಾಲ್ನಡಿಗೆಯಿಂದ ಹೋಗ್ಬೋದು ಅಷ್ಟೇ. ಅವತ್ತಿಂದ ಅವತ್ತೇ ದಯವಿಟ್ಟು ನಡಿಬೇಡಿ, ಅದನ್ನ ಸ್ಟ್ರಿಕ್ಟ್ ಆಗಿ ನೀವು ಅಬ್ಸರ್ವ್ ಮಾಡಿ. ಇಲ್ಲ ಅರ್ಧ ಮೊದಲು ಮಾಡಿ, ಅರ್ಧ ಹಿಂದಗಡೆ ಹಾಫ್ ಮಾಡ್ರಿ, ಹಾಫ್ ಲೆಂತ್ ಮಾಡಿ, ಹಾಫ್ ಅರ್ಧ ಮಾಡ್ರಿ. ಮಾಡಿದ್ರು ಕೂಡ ಇಲ್ಲಿ ಹಾಫ್ ಮಾಡಿದ್ರ ಮೇಲೆ ಅರ್ಧ ಹದಿನೈದು ದಿವಸದವರೆಗೆ ಯಾರು ಓಡಾಡಬಾರ್ದು. ನೀವು ಅದ್ರ ಮೇಲೆ ಓಡಾಡಿದ್ರಿ ಅಥವಾ ಇದನ್ ಮಾಡಿದ್ರಿ, ಗಾಡಿ ಅನ್ಕಿ ಇಪ್ಪತ್ತು ದಿವಸದವರೆಗೂ ಅದ್ರ ಮೇಲೆ ಹೋಗ್ಬಾರ್ದು. ಹೋಯ್ತು ಅಂದ್ರೆ ನೀವು ಏನ್ ಸಿ ಸಿ ರೋಡ್ ಮಾಡಿದ್ರು ಹಾಳಾಗ್ತವೆ.
ಈ ವೇಳೆ ಮಾತನಾಡಿದ ಗುತ್ತಿಗೆದಾರ ಕಾಂಗ್ರೆಸ್ ಪಕ್ಷದ ಮುಖಂಡ ಸಿಬಿ ಅಸ್ಕಿ, ನಮ್ಮ ಶಾಸಕರಾದ ಅಪ್ಪಾಜಿ ನಾಡಗೌಡರದು ಮಾತು ಕಡಿಮೆ, ಕೆಲಸ ಜಾಸ್ತಿ. ಚುನಾವಣೆ ವೇಳೆ ಅವರು ನೀಡಿದ ಮಾತಿನಂತೆ ಇಂದು ರಸ್ತೆ ಕಾಮಗಾರಿಗಳ ಭೂಮಿ ಪೂಜೆ ಮಾಡಿ ಕಾಮಗಾರಿಗೆ ಚಾಲನೆಯನ್ನ ನೀಡಿದ್ದಾರೆ. ಅಂತೆಯೇ ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ. ಲೋಕಸಭಾ ಚುನಾವಣೆಯ ನಂತರದಲ್ಲಿ ಮತ್ತೆ ತಾಲೂಕಿನಲ್ಲಿ ಇನ್ನೂ ಹೆಚ್ಚಿನ ಅನುದಾನ ಅಭಿವೃದ್ಧಿ ಕಾರ್ಯಗಳನ್ನು ಶಾಸಕರು ಮಾಡಲಿದ್ದಾರೆ ಎಂದರು.
ಈ ಕಾಮಗಾರಿ ಗುತ್ತಿಗೆದಾರರು ನಾನೇ ಆಗಿದ್ದು, ನೇಬೇರಿ ಊರಲ್ಲಿ ಎರಡ್ನೂರ ಐವತ್ತು ಮೀಟರ್ ಸಿ ಸಿ ರಸ್ತೆ ಇದೆ. ಈಗಾಗಲೇ ಅದು ನೂರ ಎಪ್ಪತ್ತೈದು ಆಗಲಿದ್ದನ್ನು ಸ್ವಲ್ಪ ಅತಿಕ್ರಮಣ ಇದೆ. ಎಲ್ಲ ದಯವಿಟ್ಟು ಸಹಕಾರ ಮಾಡಿ. ನಮ್ಮ ಪಿ ಡಬ್ಲ್ಯೂ ಇಲಾಖೆ ವತಿಯಿಂದ ಗ್ರಾಮ ಪಂಚಾಯತಿ ಒಂದು ಪತ್ರನ ಕೊಡ್ತೀವಿ. ಆ ಎರಡ್ನೂರ ಐವತ್ತು ಮೀಟರ್ ಒಂದು ಸಾರ್ವಜನಿಕ ದಯವಿಟ್ಟು ಸಹಕಾರ ಮಾಡಿದ್ರೆ ನಿಮಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಮುಂದೆ ಶುಗರ್ ಫ್ಯಾಕ್ಟರಿ ಹೋಗುವಂತ ಎಲ್ಲ ಕಬ್ಬಿನ ಟ್ರ್ಯಾಕ್ಟರ್ಗಳು ಇರ್ಬೋದು, ಬಹಳ ಒಂದು ಅನುಕೂಲ ಆಗ್ತದೆ. ಆ ಚುನಾವಣೆ ಸಂದರ್ಭದಲ್ಲಿ ಕೊಟ್ಟ ಮಾತಿನಂಗ ಸನ್ಮಾನ್ಯ ಸಿ ಎಂ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬರು ನುಡಿದಂತೆ ನಡೆದ ನುಡಿದಂತೆ ನಡೆದಿದ್ದಲ್ಲ, ಅದೇ ರೀತಿಯಾಗಿ ನಮ್ಮ ಜನಪ್ರಿಯ ಶಾಸಕರಾದ ಅಪ್ಪಾಜಿ ಸಾಹೇಬರು ನಾವು ಹಿಂದೆ ಆ ಚುನಾವಣಾ ಪೂರ್ವ ಒಂದು ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಪೂರ್ವ ಸಭೆಯಲ್ಲಿ ಎಲ್ಲ ಮಾಧ್ಯಮ ಸ್ನೇಹಿತರ ಮುಖಾಂತರ ನಾನು ಒಂದು ಅವತ್ತ ನಾನೇ ಮಾತಾಡಿದ್ದೆ ಅವತ್ತ. ಅದರ ಅಂಗವಾಗಿ ನಿಮ್ಮೆಲ್ಲರಿಗೆ ನಮ್ಮ ಸಾಹೇಬರು ನುಡಿದಂತೆ ನಡೆದರು ಅಂತ ಹೇಳಕ್ಕೆ ಇವತ್ತು ಈ ಒಂದು ಸಾಕ್ಷಿ ಕಾರ್ಯಕ್ರಮ ಅಂತ ಹೇಳಕ್ ನಾನು ಇಚ್ಛೆಪಟ್ಟು, ಅವತ್ತ ಆ, ಸುಮಾರು ಹೇಳಿದ ಇಪ್ಪತ್ತೈದು ಕೋಟಿ ರೂಪಾಯಿ ನಾವು ಅನುದಾನ ಮಂಜೂರು ಮಾಡಿದ್ವಿ. ಅದು ಒಂದು ತಿಂಗಳಲ್ಲಿ ಕಾರ್ಯಾರಂಭ ಮಾಡ್ತೀವಿ ಅಂತ ಅವತ್ತು ನಾವು ಎಲ್ಲ ಈ ವರ್ಕ್ ಸಹಿತ ನಾನು ನಿಯಮಪೂರ್ವಕ ಹೇಳಿದ್ದೆ ಅವತ್ತು. ಅದೇ ಒಂದು ಪ್ರಯುಕ್ತವಾಗಿ ಅವಾಗ ಏನು ಕೊಟ್ಟಂತ ಆ, ಮಾತಿಗೆ, ಯಾಕಂದ್ರೆ ಹಿಂದೆ ಇವತ್ತು ವಿರೋಧ ಪಕ್ಷದ ಆ ತರ ಅವತ್ತು ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಆದ್ರೆ ನಾವೆಂದೂ ಆ ತರ ಅವತ್ತ ಹೇಳಿದ್ದೀವಿ, ಸಾಹೇಬರು ಮಾತು ಕಡಿಮೆ ಮಾತು ಕಡಿಮೆ ಕೆಲಸ ಜಾಸ್ತಿ ಅಂತ. ಅದೇ ರೀತಿಯಾಗಿ ಇವತ್ತ ಏನು ಕೊಟ್ಟಿವಿ ಆ ರೀತಿ ಮಾಡಿದ್ದಾರೆ. ಇವತ್ತು ಮತ್ತೆ ಒಂದು ಮಾತು ಕೊಡ್ತೀವಿ ತಪ್ಪದೆ ಇದನ್ನು ಯಾ- ಮುಂದೆ ನಮ್ಮ ಲೋಕಸಭಾ ಚುನಾವಣೆ ಮುಗಿದ ಮ್ಯಾಗ ನಿಮ್ಮ ಸಮುದ್ರದ ಅವನು ಪೂಜೆ ಮಾಡಿ ತೋರಿಸ್ತೀವಿ ಅಂತ ಹೇಳಕ್ ನಾನು ಇಚ್ಛೆ ಪಡ್ತೀನಿ. ಈಗ ಬಿಟ್ಟಿದ್ದಾರೆ ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆಯಲ್ಲಿ. ಅದು ಸಹಿತ ಈಗ ಚುನಾವಣೆ ಸಹಿತ ಜಾರಿಯಲ್ಲಿ ಬಂದು ಆ, ಮುಗಿದ ಮ್ಯಾಗ ಮಾಡ್ತೀವಿ ಅಂತ ಅದೊಂದು ಇಪ್ಪತ್ತೈದು ಕೋಟಿ ರೂಪಾಯಿ. ಅದರ ಜೊತೆಯಲ್ಲಿ ವಿಶೇಷವಾಗಿ ಮುಖ್ಯಮಂತ್ರಿಗಳ ವಿಶೇಷ ನಿಧಿಯಿಂದ ಮಾನ್ಯ ಸಾಹೇಬರು ಇಪ್ಪತ್ತೈದು ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ದಾರೆ. ಆ ಇಪ್ಪತ್ತೈದು ಕೋಟಿಯಲ್ಲಿ ಇವತ್ತು ಅಗಸಬಾಳ್ ರಸ್ತೆ ಇದೆ. ಆ ಇಪ್ಪತ್ತೈದು ಕೋಟಿಯಲ್ಲಿ ಅದ್ರ ಒಂದು ಅಗಸಬಾಳ್ ಕೂಡ ರಸ್ತೆ ಒಂದು ಭೂಮಿ ಪೂಜೆ ಅದ. ಅದರ ನಂತರ ಆ ಹರ್ನಾಳ ಮುಖ ಒಂದು ಎರಡೂವರೆ ಕೋಟಿ ಹಾಕಿದ್ದಾರೆ. ಅದು ಮತ್ತು ಎರಡೂವರೆ ಕೋಟಿ ರೂಪಾಯಿ ನಾಲ್ಕು ಪಟ್ಟಣ ಪಂಚಾಯತಿ ಬಿಲ್ಡಿಂಗ್ ಬಹಳ ಅತಿ ಅವಶ್ಯಕತೆ ಇತ್ತು, ಬಿಲ್ಡಿಂಗ್ ಇದ್ದಿಲ್ಲ. ಆ ಇಪ್ಪತ್ತೈದು ಕೋಟಿಯಲ್ಲಿ ಅದನ್ನು ಮುಂದಿನ ದಿನಗಳಲ್ಲಿ ಪೂಜೆ ಮಾಡ್ತೀವಿ. ಒಟ್ಟು ಟೋಟಲ್ ಇನ್ನೂ ಒಂದು ಮೂರು ಗುಂಡ ನೂರ ಐವತ್ತು ಕೋಟಿ ಮತ್ತೆ ಅನುದಾನ ತಂದು ಇವತ್ತು ಪುರಾಪುರ ಮಂತ್ರ ಮಾಡ್ತಾರೆ. ನಾಗರಬೆಟ್ಟ ಅದನ್ನು ಲೋಕಾರ್ಪಣೆ ಮಾಡುವ ಮುಂದಿನ ದಿನಮಾನಗಳಲ್ಲಿ ಕಾರ್ಯಕ್ರಮ ಎಲ್ಲ ಒಂದು ಆ, ಗ್ರಾಮಸ್ಥರಿಗೆ ಮತ್ತೆ ಎಲ್ಲರಿಗೆ ಈ ಕಾಮಗಾರಿ ಯಾವ ಹಂಡ್ರೆಡ್ ಪರ್ಸೆಂಟ್ ನಾವು ಕ್ವಾಲಿಟಿ ಕೆಲಸ ಮಾಡಿದ್ರೆ ಅದ್ರ ಬಗ್ಗೆ ಯಾರು ಮಾತಿಲ್ಲ. ದಯವಿಟ್ಟು ಯಾವುದೇ ತಡೆಯಲ್ಲ, ಸ್ವಲ್ಪ ಸಹಕಾರ ಕೊಟ್ಟರೆ ಬಹಳ ಒಳ್ಳೇದಾಗ್ತದೆ. ನಿಗದಿತ ಸಮಯದಲ್ಲಿ ಈ ಏನು ಮಾಡೋ ಉದ್ದೇಶ ಬಂದು ಕಬ್ಬನ್ನು ಫ್ಯಾಕ್ಟರಿ ಹೋಗೋ ಸಂಬಂಧ ಸಾಹೇಬ್ರು ಸುಮಾರು ಇಪ್ಪತ್ತು ವರ್ಷದಲ್ಲಿ ಏನು ಕೆಲಸ ಆಗಿದ್ದು ಈ ರಸ್ತೆಗೆ ಇಲ್ಲಿ ಮುಂದಿನ ಕೂಡ ಹೋಗಕ್ಕೆ ಬರುವಂತ ಪರಿಸ್ಥಿತಿ. ಸಾಹೇಬ್ರು ಎರಡ್ ಸಾವಿರದ ದೂರವಾಣಿ ಮುಖಾಂತರ ಹೇಳಿದ್ರು. ಸಾಹೇಬ್ರ ರಿಪೇರಿ ಮಾಡಿದ್ರು ನಿಂದ್ರಂಗಿಲ್ಲ, ಒಟ್ಟ ಎರಡು ತಿಂಗಳು ಒಂದ್ ತಿಂಗಳ ಕೆಲಸ ಚಾಲು ಮಾಡ್ತೇವೆ ಹೋದ ತಿಂಗಳ ಸಾಹೇಬ್ರು ಹೇಳಿದ್ರು.
ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಕೋಳೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮಂಜುನಾಥ್ ಗೌಡ ಪಾಟೀಲ್, ಮುಖಂಡರಾದ ಪ್ರಶಾಂತ್ ತಾರ್ನಾಳ್, ಸಾಬಣ್ಣ ವಲಿಕಾರ್, ಗುತ್ತಿಗೆದಾರ ಕೆಎಸ್ ಪಾಟೀಲ್, ವೀರೇಶ್ ಅಸ್ಕಿ, ಹನುಮಂತ್ ಹುಗ್ಗಿ, ಭೀಮ್ಸಿ ಲಮಾನಿ, ಯಲ್ಲಪ್ಪ ಚಲವಾದಿ, ಚಿದಾನಂದ್ ಸಿತಿಮನಿ, ಜಾವೇದ್ ಇನಾಮದಾರ್, ಪಿಂಟು ಸಲೀಮನಿ, ಸದ್ದಾಂ ಕುಂಟೋಜಿ, ಸುರೇಶ್ ಗೌಡ ಪಾಟೀಲ್, ಪಿಡಿಒ ಆನಂದ್ ಹಿರೇಮಠ್ ಮುಂತಾದವರು ಉಪಸ್ಥಿತರಿದ್ದರು. ವಿವಿಧ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕರು. ಲೋಕೋಪಯೋಗಿ ಇಲಾಖೆಯ ಅಡಿಯಲ್ಲಿ ಮುದ್ನಾಳ್ ಕ್ರಾಸ್ದಿಂದ ಕೋಳೂರು ಯರಗಲ್ ಹುಣಕುಂಟಿ ಜಿಲ್ಲಾ ಮುಖ್ಯ ರಸ್ತೆ ಸುಧಾರಣೆಗೆ ಎರಡು ಪಾಯಿಂಟ್ ಐವತ್ತು ಕಿಲೋಮೀಟರ್, ಮುದ್ನಾಳ್ ಹಳ್ಳದ ತಾಂಡದಲ್ಲಿ ಅಂದಾಜು ಐದುನೂರು ಲಕ್ಷ ರೂಪಾಯಿ ಕಾಮಗಾರಿಗೆ ಭೂಮಿ ಪೂಜೆಯನ್ನು ಸಲ್ಲಿಸಿದರು. ಕೋಳೂರು, ನೇವಗೇರಿ, ಬನೋಶೆ, ದೇವರು ಆಯ್ದ ಭಾಗಗಳಲ್ಲಿ ಅಂದಾಜು ಏಳ್ನೂರು ಲಕ್ಷ ರೂಪಾಯಿ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಆಲಕೊಪ್ಪರ ಗ್ರಾಮದಲ್ಲಿ ಬಾರ್ಕೆಡ್ ಬೀಳಗಿ ರಾಜ್ಯ ಹೆದ್ದಾರಿ ನೂರ ಇಪ್ಪತ್ನಾಲ್ಕು ರಸ್ತೆ ಅಂದಾಜು ಮುನ್ನೂರ ಐವತ್ತು ಲಕ್ಷ ರೂಪಾಯಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಹುಲ್ಲೂರು ಗ್ರಾಮದಿಂದ ಕಾಳಗಿ ಮುಖ್ಯ ರಸ್ತೆ ಅಂದಾಜು ಮುನ್ನೂರು ಲಕ್ಷ ರೂಪಾಯಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿದರು.
ಅಗಸಬಾಳ್ ಕೂಡುವ ರಸ್ತೆ ನಿರ್ಮಾಣ ಅಂದಾಜು ನೂರ ಎಪ್ಪತ್ತೈದು ಲಕ್ಷ ರೂಪಾಯಿ. ಡವಳಗಿ ಬಸರಕೋಡ್ ಮುಖ್ಯ ರಸ್ತೆ ಅಂದಾಜು ಮುನ್ನೂರು ಲಕ್ಷ ರೂಪಾಯಿ. ಮುದ್ದೇಬಿಹಾಳ ಪಟ್ಟಣದ ಮಾರುತಿ ನಗರದಲ್ಲಿ ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿನಿಯರ ನಿಲಯ ಕಟ್ಟಡ ನಿರ್ಮಾಣ ಅಂದಾಜು ಆರುನೂರ ಐವತ್ತು ಲಕ್ಷ ರೂಪಾಯಿ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕೆಆರ್ಐಡಿಎಲ್ ಅಡಿಯಲ್ಲಿ ಮುದ್ದೇಬಿಹಾಳ ಪಟ್ಟಣದ ವಾರ್ಡ್ ನಂಬರ್ ಐದು, ಹದಿನಾರು, ಹತ್ತೊಂಬತ್ತು ಮತ್ತು ಇಪ್ಪತ್ತರಲ್ಲಿ ಅಲ್ಪಸಂಖ್ಯಾತರ ಕಾಲೋನಿಗಳ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಗೆ ಅಂದಾಜು ನೂರ ಐವತ್ತು ಲಕ್ಷ ರೂಪಾಯಿ ಕಾಮಗಾರಿಗಳ ಭೂಮಿ ಪೂಜೆಯನ್ನ ನೆರವೇರಿಸಿದರು.
M thirty concrete M thirty concrete ಅಂದ್ರೆ ನೀವು ನಾಳೆ ಬ್ರೇಕರ್ ಹಚ್ಚಿ ಹೊಡೆದ್ರು ಹೊಡಿಬಾರ್ದು.
Yes M thirty ಹಾಂ ಸರ್.
ಅದಕ್ಕೆ ಯಾರು ಮಾಡ್ತೀರಿ?
ಆರು ಇಂಚ್ depth depth thickness
ಇದ್ದೆಲ್ಲ ಸ್ಟ್ರೆಂಗ್ತ್ ಅಷ್ಟು ಬರಬೇಕು. ನಾವು ಈಗಾಗಲೇ ಭಾಷಣ ಮಾಡಾಗ ಎಲ್ಲರಿಗೆ ಅದ ಹೇಳಿವಿ, ಎಮ್ ತರ್ಟಿ ಮಾಡಿದ್ರೆ ನೀವು ಗನ್ ತೊಗೊಂಡು ಹೊಡೆದ್ರು ಹೊಡಿಬಾರ್ದು ಅಂತೇಳಿ.
yes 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 ಹಾಂ ತೆಗಿದೆ ಸರ್.
ಮತ್ತು ನೀವು ನೀವು ನಾಳೆ ಏನಪ್ಪಾ ಅಂದ್ರೆ ಒಡೆಂಗ್ ಮಾಡಿದ್ರೆ ನಾನು ಅಪ್ಪಾಜಿ ಬೇರೆ ಎಲ್ಲ ಅಂತಾರೆ ನೋಡು ಆಮೇಲೆ.
ಇಲ್ಲ ಇಲ್ಲ ಸರ್, ಇಲ್ಲ sir.
ಹೇಳ್ತೀನಿ, ಸರಿಯಾಗಿ ಮಾಡ್ರಿ, ಸ್ಟ್ರೆಂಗ್ತ್ ಬರಂಗೆ ಮಾಡ್ರಿ, ಸರಿಯಾಗಿ ಅದನ್ನ ಟ್ರೀಟ್ಮೆಂಟ್ ಸರಿಯಾಗಿ ಮಾಡಿ ಮಾಡ್ರಿ.
M thirty four full strength ಬರ ಮಾಡ್ತೀವಿ. ಎಸ್ ಎಸ್ Okay sir.
ಹ್ಮ್ ಇಲ್ಲ, ರಾಡ್.
ರಾಡ್ ಇದೆ.